ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಬೇಕರಿಯಷ್ಟೇ ರುಚಿಯಾಗಿರುವ ಚಿಕನ್ ಪಫನ್ನು ಮನೆಯಲ್ಲಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇಲ್ಲಿ ನಾನು 3 ಈರುಳ್ಳಿಯನ್ನು ಸಣ್ಣದಾಗಿ ನೋಡಿ ಹೆಚ್ಚಿ ಇಟ್ಟಿದ್ದೇನೆ, ಅಂದರೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು ಇದು ಹಸಿ ಮೆಣಸು, ನಿಮಗೆ ಸ್ಪೈಸಿ ಸ್ವಲ್ಪ ಜಾಸ್ತಿ ಬೇಕಾದರೆ ಎರಡನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಒಂದು ಹಾಕಿದ್ದೇನೆ. ಮತ್ತು ಇಲ್ಲಿ ನೋಡಿ ಚಿಕನ್ ಬ್ರೆಸ್ಟ್ ಪೀಸನ್ನು ತಗೊಂಡಿದ್ದೇನೆ, ಅದನ್ನು ಸಣ್ಣದಾಗಿ ಈ ಥರ ಕಟ್ ಮಾಡಿದ್ದೇನೆ, ಸಣ್ಣ ಸಣ್ಣ ತುಂಡಾಗಿ. ಮತ್ತು ಇಲ್ಲಿ ಸ್ವಲ್ಪ 2-3 ಮಿಂಟ್ ಲೀವ್ಸ್ ಅಂದರೆ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ, ಇವೆಲ್ಲವನ್ನು ನಾನು ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಗ್ಯಾಸ್ನ ಮೇಲೆ ಇಡುವ ಕಾವಲಿ, ಇದಕ್ಕೆ ಹಾಕುವ 1 ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಒಳ್ಳೆ ಬಿಸಿ ಆದಮೇಲೆ ನೋಡಿ ಕಟ್ ಮಾಡಿ ಇಟ್ಟ 3 ಈರುಳ್ಳಿ ಮತ್ತು ಇದು ಎಂತ ಗ್ರೀನ್ ಚಿಲ್ಲಿ. ಇಲ್ಲಿ ಈರುಳ್ಳಿಯನ್ನು ಜಾಸ್ತಿ ಯೂಸ್ ಮಾಡಿ, ಯಾಕೆಂದ್ರೆ ಪಫ್ ಉಂಟಲ್ಲ ಅದರೊಳಗಿರುವ ಮಸಾಲ ಈರುಳ್ಳಿ ಜಾಸ್ತಿ ಹಾಕಿದಾಗೆ ಟೇಸ್ಟ್ ತುಂಬಾ ಒಳ್ಳೆ, ಅಂದ್ರೆ ತುಂಬಾ ಇನ್ನೂ ರುಚಿಯಾಗಿರುತ್ತೆ. ಈಗ ಇದನ್ನು ಲೋ ಫ್ಲೇಮ್ ಅಂದ್ರೆ ಮೀಡಿಯಂ ಫ್ಲೇಮ್ ಅಲ್ಲಿ ಒಳ್ಳೆ ಮಾಡಿ ಬ್ರೌನ್ ಆಗುವವರೆಗೆ ಹುರಿಬೇಕು. ಇದಕ್ಕೆ ಹಾಕುವ 1/4 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತೆ ನೋಡಿ ಒಳ್ಳೆ ರೀತಿ ಇದರ ಹಸಿ ವಾಸನೆ ಹೋಗುವ ತನಕ ಜಿಂಜರ್ ಗಾರ್ಲಿಕ್ ಇದ್ದು ಪೇಸ್ಟ್ ಇದ್ದು ಇದು ಸರಿಯಾಗಿ ನೋಡಿ ಫ್ರೈ ಮಾಡಬೇಕು ಇದನ್ನು. ನೋಡಿ ಈರುಳ್ಳಿ ಇಷ್ಟು ಬ್ರೌನ್ ಆದ್ರೆ ಸಾಕು. ನೋಡಿ ನಾನು 3 ಈರುಳ್ಳಿ ಹಾಕಿದ್ದೆ, ಈಗ ನೋಡ್ಬೋದು ನೀವು ಫ್ರೈ ಮಾಡಿದ್ಮೇಲೆ ಇದು ಸ್ವಲ್ಪ ಆಗಿದೆ. ಹಾಗೆ ಇದಕ್ಕೆ ಈರುಳ್ಳಿ ತುಂಬ ಸ್ವಲ್ಪ ಜಾಸ್ತಿ ಪಫ್ ಮಾಡುವಾಗ. ಮತ್ತೆ ಈಗ ಇದಕ್ಕೆ ಹಾಕುವ ಇದು ಚಿಕನ್ ಉಂಟಲ್ಲ ಕಟ್ ಮಾಡಿ ಇಟ್ಟದ್ದು, ಇದನ್ನು ಇದಕ್ಕೆ ಸೇರಿಸುವ. ಇಲ್ಲಿ ನಮಗೆ ಈ ಮಸಾಲ ತುಂಬ ಡ್ರೈ ಬೇಕು, ಡ್ರೈ ಮಾಡಬೇಕು ಇದನ್ನು. ಹಾಗೆ ಉರಿ ಅಂದರೆ ನೀರೆಲ್ಲ ಹಾಕ್ಲಿಕ್ಕಿಲ್ಲ ಇದಕ್ಕೆ, ಹೀಗೇನೆ ಉರಿಬೇಕು ಅದನ್ನು. ಮತ್ತೆ ಚಿಕನ್ ಅಲ್ಲಿ ನೋಡಿ ನೀರು ಇರುತ್ತೆ, ನೀರಿನ ಅಂಶ ಇರುತ್ತೆ. ಹಾಗೆ ಚಿಕನ್ ಇದು ಫ್ರೈ ಮಾಡುವಾಗ ಸ್ವಲ್ಪ ನೀರು ಬಿಟ್ಕೊಳುತ್ತೆ, ಅದಕ್ಕೋಸ್ಕರ ನೀರು ಹಾಕ್ಬೇಕಂತ ಇಲ್ಲ.
ಮತ್ತು ಇದು ಟೆಂಡರ್ ಚಿಕನ್ ಅಲ್ಲ, ಅಂದರೆ ಬೇಗ ಇದು ಕುಕ್ ಆಗುತ್ತೆ, ತುಂಬ ಟೈಮ್ ತಗೊಳ್ಳೋದಿಲ್ಲ. ಒಂದು 10 ಮಿನಿಟ್ಸಲ್ಲಿ ಒಳ್ಳೆದಾಗಿ ಇದು ಕುಕ್ ಆಗುತ್ತೆ. ಈಗ ಇದಕ್ಕೆ ಒಂದೊಂದೇ ಮಸಾಲವನ್ನು ಹಾಕುವ. ಕಾಲು ಚಮಚ ಪೆಪ್ಪರ್ ಪೌಡರ್, ಕಾಲು ಚಮಚ ಅರಸಿನ ಹುಡಿ, ಅರ್ಧ ಚಮಚ ಚಿಲ್ಲಿ ಪೌಡರ್, ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ, ಯಾಕೆಂದ್ರೆ ಇದರಲ್ಲಿ ಪೆಪ್ಪರ್ ಪೌಡರ್ ಕೂಡ ಉಂಟು ಮತ್ತೆ ಗ್ರೀನ್ ಚಿಲ್ಲಿ ಕೂಡ ಉಂಟು. ಅದಕ್ಕೋಸ್ಕರ ನಿಮಗೆ ಹೇಗೆ ಸ್ಪೈಸಿ ನೋಡಿ ಹಾಗೆ ಸ್ವಲ್ಪ ಸ್ವಲ್ಪ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಹಾಕಿ ನೋಡಿ ಒಳ್ಳೆ ರೀತಿ ಇದನ್ನು ಫ್ರೈ ಮಾಡಬೇಕು. ನೀವು ನೋಡ್ಬೋದು ಇದರ ಪಫಿನ ಒಳಗಿನ ಫಿಲ್ಲಿಂಗ್ಸ್ ಉಂಟಲ್ಲ, ಎಷ್ಟು ಡ್ರೈ ಆಗಿದೆ ಅಂದ್ರೆ. ಇದಕ್ಕೆ ಮುಚ್ಚಳ ಹಾಕಿ ಅಂದ್ರೆ ಕುಕ್ ಮಾಡಲಿಕ್ಕೆ ಹೋಗಬೇಡಿ, ಹೀಗೇನೆ ಇದನ್ನು ಫ್ರೈ ಮಾಡಬೇಕು. ನೋಡಿ ಈಗ ಚಿಕನ್ ಒಳ್ಳೆ ಕುಕ್ ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ಕಟ್ ಮಾಡಿ ಇಟ್ಟ ಮಿಂಟ್ ಲೀವ್ಸ್ ಅನ್ನು ಹಾಕುವ, ಪುದೀನ, ಇವೆಲ್ಲವನ್ನು ಹಾಕಿ ಗ್ಯಾಸ್ ಕ್ಲೋಸ್ ಮಾಡುವ, ಅಂದ್ರೆ ಬಂದ್ ಮಾಡುವ ಗ್ಯಾಸ್ ಅನ್ನು. ಈಗ ನೀವು ನೋಡ್ಬೋದು ಎಷ್ಟು ಡ್ರೈ ಇದೆ ಅಂದ್ರೆ ಇದರ ಫಿಲ್ಲಿಂಗ್ ನೋಡಿ ತುಂಬಾ ಡ್ರೈ ಆಗಿದೆ. ಈ ರೀತಿನೇ ಹಾಕಬೇಕು. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಫಿಲ್ ಮಾಡುವ, ಇದು ಪಫಿನ ಒಳಗೆ ಇದನ್ನು ಫಿಲ್ಲಿಂಗ್ ಮಾಡುವ. ಇಲ್ಲಿ ನಾನು ತಗೊಂಡಿದ್ದೇನೆ ಪಫ್ ಪೇಸ್ಟ್ರಿ ಶೀಟ್ಸ್. ಇದು ನೋಡಿ ಈ ರೀತಿ ಬರುತ್ತೆ ಪ್ಯಾಕೆಟಲ್ಲಿ, ನಿಮಗೆ ಸೂಪರ್ ಮಾರ್ಕೆಟಲ್ಲಿ ಇದು ಸಿಗುತ್ತೆ. ನೋಡಿ ಇದು ಸ್ಕ್ವೇರ್ ಶೇಪಲ್ಲಿರುತ್ತೆ ಈ ಶೀಟ್ಸ್. ಮತ್ತೆ ಎಂತ ಗೊತ್ತಾ, ಇದು ಫ್ರೀಝರಲ್ಲಿ ಇಟ್ಟಿರ್ತಾರೆ. ಅದನ್ನು ನೀವು 1 ಗಂಟೆ ಮೊದಲು, ಅಂದರೆ ಪಫ್ ಮಾಡುವ ಮೊದಲು 1 ಗಂಟೆ ಮೊದಲು ಅದನ್ನು ಹೊರಗಡೆ ಇಡಬೇಕು, ಅಂದರೆ ಅದು ಸಾಫ್ಟ್ ಆಗಬೇಕು ಸ್ವಲ್ಪ. ಮತ್ತು ಅದರ ಹಿಂದ್ಗಡೆ ಬಟರ್ ಪೇಪರಲ್ಲಿ ಇದು ಮಾಡಿರ್ತಾರೆ, ಅಂದರೆ ನೋಡ್ಬೋದು ನೀವು. ಇದು ನೋಡಿ ನಾನು ಈಗ ಓಪನ್ ಮಾಡಿ ತೋರಿಸ್ತೇನೆ ಸ್ವಲ್ಪ. ಇದು ಬಟರ್ ಪೇಪರ್. ಇದು ಮೊದಲು ತೆಗೀಲಿಕ್ಕಿಲ್ಲ, ಯಾಕೆಂದರೆ ಮೊದಲು ತೆಗೆದ್ರೆ ಮತ್ತೆ ಸ್ಟಿಕ್ ಆಗುತ್ತೆ ಪ್ಲೇಟಿಗೆ. ಅದಕ್ಕೋಸ್ಕರ ಬಟರ್ ಪೇಪರ್ನ ಜೊತೆಗೇನೆ ಇಟ್ಟು ಅದರ ಮೇಲೆ 1 ಸ್ಪೂನು ಈಗ ಚಿಕನ್ ಇದು ಫಿಲ್ಲಿಂಗ್ ಉಂಟಲ್ಲ, ಅದನ್ನು ಇದರ ಮೇಲೆ ಹಾಕಬೇಕು ಈ ರೀತಿ. ಬೇಕಾದರೆ ಸ್ವಲ್ಪ 1.5 ಸ್ಪೂನ್ ಕೂಡ ಹಾಕ್ಬೋದು. ಮತ್ತು ನೋಡಿ ಇದು ಸಣ್ಣ ಸ್ಪೂನು, ಹಾಗೆ ಒಂದು 2 ಸ್ಪೂನ್ ನಾನು ಹಾಕಿದೆ ಈ ರೀತಿ. ಎಷ್ಟು ನಿಮಗೆ ಫಿಲ್ಲಿಂಗ್ ಬೇಕು ಆ ರೀತಿ ಹಾಕಿದರೆ ಸಾಕು. ಮತ್ತು ನೋಡಿ ಈ ರೀತಿ ಇದನ್ನು ಫೋಲ್ಡ್ ಮಾಡಬೇಕು.
ನೋಡಿ, ಈ ರೀತಿ ಅಂದರೆ ಸ್ವಲ್ಪ ಜಾಗ್ರತೆಯಾಗಿ ಫೋಲ್ಡ್ ಮಾಡಬೇಕು, ಯಾಕೆಂದರೆ ಅದರ ಶೀಟ್ ಅಂಟಬಾರ್ದು. ಅಂದರೆ ಸೈಡಿಂದ ಇದನ್ನು ಕ್ಲೋಸ್ ಮಾಡಬೇಕು. ಈ ರೀತಿ ಮೂರು ಸೈಡಿಂದಲೂ ಕ್ಲೋಸ್ ಮಾಡಿ ಮತ್ತು ಇದರ ಇದು ಫ್ರೈ ಮಾಡುವ, ಅಂದರೆ ಬೇಕ್ ಮಾಡುವಾಗ ಇದರ ಬಟರ್ ಪೇಪರ್ ಉಂಟಲ್ಲ, ಅದು ಆಗ ತೆಗಿಬೇಕು. ಅಂದರೆ ಈಗ ತೆಗೆದ್ರೆ ಅದು ಪ್ಲೇಟಿಗೆ ಸ್ಟಿಕ್ ಆಗುತ್ತೆ ಶೀಟ್ಸ್. ಹಾಗೆಯೇ ನಾನು ನೋಡಿ ಒಂದೊಂದೇ ಮಾಡ್ತಾ ಹೋಗ್ತೇನೆ ಈ ಥರ Chicken Puff. ನೀವು ನೋಡ್ಬೋದು. ನೋಡಿ, ನಾನು 3 Chicken Puff ಮಾಡಿ ಇಟ್ಟಿದ್ದೇನೆ. ಈಗ ಇನ್ನೊಂದು ಶೇಪಲ್ಲಿ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದರಲ್ಲಿ ನಾನು ಒಂದು ಸ್ಪೂನ್ ಹಾಕಿದ್ದೇನೆ. ಮತ್ತು ಈ ರೀತಿ ನೋಡಿ, ಎರಡು ಕಾರ್ನರಿಂದಲೂ ಒಟ್ಟಿಗೆ ಈ ರೀತಿ ಫೋಲ್ಡ್ ಮಾಡಬೇಕು. ಮತ್ತು ಇನ್ನು ಎರಡು ಕಾರ್ನರಿಂದ ನೋಡಿ ಈ ರೀತಿ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಬರುತ್ತೆ ಇದು. ಮತ್ತು ಈ ರೀತಿ ಅದನ್ನು ಕ್ಲೋಸ್ ಮಾಡಬೇಕು. ನೋಡಿ, ಇದು ಕೂಡ ಇನ್ನೊಂದು ಶೇಪ್ ಥರ ಬರುತ್ತೆ, ಒಳ್ಳೆ ಕಾಣ್ತದೆ ಇದು. ಹಾಗೆ ನಿಮಗೆ ಒಂದನ್ನು ಮಾಡಿ ತೋರಿಸಿದ್ದೇನೆ. ಈಗ ಇದು ರೆಡಿಯಾಗಿದೆ ನೋಡಿ. ಈಗ ಇಲ್ಲಿ ನಾನು ಏರ್ ಫ್ರೈಯರ್ ಯೂಸ್ ಮಾಡ್ತಾ ಇದ್ದೇನೆ. ಇದು ಏರ್ ಫ್ರೈಯರ್ಗೆ ಇದು ನೋಡಿ, ಇದು ಬಾಸ್ಕೆಟ್ ಏರ್ ಫ್ರೈಯರ್ ಇದ್ದು, ಇದಕ್ಕೆ ಒಂದೊಂದೇ ರೆಡಿ ಮಾಡಿ ಇಟ್ಟ ಪಫನ್ನು ಈ ರೀತಿ ಹಾಕಬೇಕು. ಹಾಕುವ ಮೊದಲು ನೋಡಿ, ಈಗ ಬಟರ್ ಪೇಪರನ್ನು ಇಲ್ಲಿಂದ ತೆಗಿಬೇಕು. ತೆಗೆದು ಈ ರೀತಿ ಒಂದೊಂದೇ ಹಾಕಬೇಕು. ಮೊದಲೇ ತೆಗೆದ್ರೆ ಇದು ಪ್ಲೇಟಿಗೆ ಅಂಟಿಕೊಳ್ತದೆ, ಮತ್ತು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ನೋಡಿ. ಮತ್ತು ಒಳ್ಳೆ ರುಚಿಯಾಗಿ ಬರುತ್ತೆ ಈ ಪಫ್. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಬೇಕ್ರಿಗಿಂತಲೂ ರುಚಿ ಅಂತ ಹೇಳ್ಬೋದು. ಮತ್ತು ಬೇಕ್ರಿಯಲ್ಲಿ ನಮಗೆ ಗೊತ್ತಿಲ್ಲ ಎಷ್ಟು ಹೈಜೀನ್ ಇದೆ ಅಂತ. ಇಲ್ಲಿ ಮನೆಯಲ್ಲೇ ಈಸಿಯಾಗಿ Chicken Puff ರೆಡಿ ಮಾಡ್ಬೋದು. ನೋಡಿ, ಈಗ ನಾನು ಏರ್ ಫ್ರೈಯರಲ್ಲಿ ಇಡ್ತಾ ಇದ್ದೇನೆ. ಇಲ್ಲಿ ಏರ್ ಫ್ರೈಯರ್ ಯೂಸ್ ಮಾಡುವಾಗ 180 ಟೆಂಪ್ರೇಚರಲ್ಲಿ ಇಡಬೇಕು. 180ಗೆ 10 ಮಿನಿಟ್ಸ್ ಕುಕ್ ಆಗುತ್ತೆ ಇದು. 10 ಮಿನಿಟ್ಸ್ ಇಡಬೇಕು. ನೋಡಿ, 180 ಟೆಂಪ್ರೇಚರ್ ನಾನು ಇಟ್ಟಿದ್ದೇನೆ ಮತ್ತು 10 ಮಿನಿಟ್ಸ್ ಇದು ಬೇಕಾಗಲಿಕ್ಕೆ. ಈಗ ನೋಡಿ, 10 ಮಿನಿಟ್ಸಲ್ಲಿ Chicken Puff ರೆಡಿಯಾಗಿದೆ. ತುಂಬ ಟೇಸ್ಟಿ ಆಯಿತಾ, ಒಮ್ಮೆ ಟ್ರೈ ಮಾಡಿ. ಮತ್ತು ಫಿಲ್ಲಿಂಗ್ ಮೊದಲನೇ ದಿನ ರೆಡಿ ಮಾಡಿ ಇಟ್ಟರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನು ಪ್ರಿಪೇರ್ ಮಾಡಿ ಸ್ಕೂಲ್ ಟಿಫಿನ್ಗೆಲ್ಲ ಮಕ್ಕಳಿಗೆ ಹಾಕಿ ಕೊಡ್ಬೋದು. ತುಂಬ ಟೇಸ್ಟಿ ಬ್ರೇಕ್ಫಾಸ್ಟಿಗೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೂಡ, ಮತ್ತು ಪಾರ್ಟಿ ಫಂಕ್ಷನ್ಸ್ ಏನಾದರೂ ಇದ್ದರೆ, ಬರ್ಡೇ ಪಾರ್ಟಿ, ಇದು ಫಟಾಫಟಾಗಿ ಮಾಡಿ ಕೊಡುವಂಥ ಸ್ನ್ಯಾಕ್ಸ್. ತುಂಬ ಟೇಸ್ಟಿ ಮತ್ತು ರುಚಿ ಕೂಡ. ನೋಡಿ, ನಾನು ಒಂದು ಕಟ್ ಮಾಡಿ ತೋರಿಸ್ತೇನೆ. ಒಂಥರ ಕ್ರಿಸ್ಪಿಯಾಗಿ ನೋಡ್ಬೋದು ನೀವು. ತುಂಬ ಒಳಗಡೆಯಿಂದ ಫಿಲ್ಲಿಂಗ್ ಟೇಸ್ಟಿಯಾಗಿ ಬಂದಿದೆ. ಒಮ್ಮೆ ನೀವು ಟ್ರೈ ಮಾಡಿ. ಮತ್ತು ಯಾರು ನನ್ನ ರೆಸಿಪಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ Chicken Puff ಹೇಗೆ ಅನಿಸಿತು ಅಂತ. Bye bye, take care.